ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ಮಾಡಿದ ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಅನೇಕ ನಾಮಗಳ ಚಿಂತನೆಯನ್ನು ಇವತ್ತಿನ ದಿನ ನಾವು ಮಾಡಿದ್ದೇವೆ. ಇವತ್ತಿನ ದಿನ ಇನ್ನೊಂದು ನಾಮದ ಚಿಂತನೆಯನ್ನು ನೋಡೋದು ಅಂತಾದರೆ
ಓಂ ಊಷ್ಮಹರ್ತ್ರೇ ನಮಃ.
ಓಂ ಊಷ್ಮ ಹರ್ತ್ರೇ ನಮಃ. ಓಂ. ರಾಘವೇಂದ್ರ ತೀರ್ಥರು ತಾಪತ್ರಯ ಪರಿಹಾರಕರಾಗಿದ್ದಾರೆ ಅಂತ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ ಕೃಷ್ಣಾವಧೂತರು. ಇಡೀ ಪ್ರಪಂಚವೇ ಮಧ್ವಾಚಾರ್ಯರು ಕೃಷ್ಣಾಮೃತ ಮಹಾರ್ಣವ ಗ್ರಂಥದಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತಾರೆ, ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್. ಇಡೀ ಸಮಗ್ರ ಪ್ರಪಂಚವೇ ಇವತ್ತಿನ ದಿನ ಮೂರು ರೀತಿಯಾದ ತಾಪತ್ರಯಗಳಿಂದ, ತಾಪಗಳಿಂದ, ಮೂರು ರೀತಿಯಾದ ತಾಪಗಳಿಂದ ಇವತ್ತಿನ ದಿನ ಈ ಪ್ರಪಂಚ ಪೀಡಿತವಾಗಿದೆ. ಆಧ್ಯಾತ್ಮಿಕ, ಅಧಿಭೌತಿಕ, ಆಧಿದೈವಿಕ. ಇವತ್ತಿನ ದಿನ ಎಲ್ಲಾ ತಾಪತ್ರಯಗಳು ಕೂಡ ನಮ್ಮ ಜೀವನದಲ್ಲಿ ಇದ್ದೇ ಇರತ್ತೆ, ಹಾಗೆ ನಡೆದುಕೊಂಡು ಕೂಡ ಇವತ್ತಿನ ದಿನ ಹೋಗತ್ತೆ. ನೋಡಿ, ಆದಿಭೌತಿಕವಾಗಿ, ಆಧಿದೈವಿಕವಾಗಿ, ಆಧ್ಯಾತ್ಮಿಕವಾಗಿ ಇವತ್ತಿನ ದಿನ ನಾವೆಲ್ಲ ಎಷ್ಟು ಕಷ್ಟವನ್ನ ಅನುಭವಿಸ್ತಾ ಇದ್ದೇವೆ. ಇಡೀ ಸಮಗ್ರ ಪ್ರಪಂಚವೇ ಇವತ್ತಿನ ದಿನ ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂತಹ ಒಂದೇ ಒಂದು ಆ ಕೀಟಾಣುವಿನಿಂದ ಇಡೀ ಸಮಗ್ರ ಪ್ರಪಂಚವೇ ಇವತ್ತಿನ ದಿನ ಅಧೈರ್ಯದಿಂದ ಕೂಡಿದೆ. ಏನು ಮಾಡಬೇಕು ಅಂತ ತೋಚಲಿಕ್ ಸಾಧ್ಯ ಆಗ್ತಾ ಇಲ್ಲ. ದಾಸರಾಯರು ಅವತ್ಯಾವತ್ತೋ ಒಂದು ಮಾತನ್ನ ಹೇಳಿದ್ರು, ಕ್ರಿಮಿಯಿಂದ ರಾಜ್ಯ ವಾಳಿಸಿದೆ ಅಂತ ದಾಸರಾಯರು ಹೇಳಿದ್ರು. ಆ ಕಥೆಯನ್ನ ನಾವು ಕೇಳಿದ್ವಿ ಪುರಾಣಗಳಲ್ಲಿ. ಅದು ನಮ್ಮ ಜೀವನದಲ್ಲಿ ಅಕ್ಷರಶಃ ಇವತ್ತಿನ ದಿನ ಅದು ಸತ್ಯವಾಗಿ ಹೋಯಿತು. ಹಾಗಾಗಿ ಆಧ್ಯಾತ್ಮಿಕವಾಗಿ, ಪ್ರಾಕೃತಿಕವಾಗಿ ಅನೇಕ ವಿಕೋಪಗಳು ಇವತ್ತಿನ ದಿನ ಪ್ರಪಂಚದಲ್ಲಿ ಘಟಿಸ್ತಾ ಇದೆ. ಕೆಲವು ಕಡೆ ಅತಿವೃಷ್ಟಿ, ಇನ್ನು ಕೆಲವು ಕಡೆ ಅನಾವೃಷ್ಟಿ, ಎರಡೂ ಕೂಡ ಪ್ರಾಕೃತಿಕ ವಿಕೋಪಗಳೇ. ಅಥವಾ ಇನ್ನೆಲ್ಲೋ ಚಂಡಮಾರುತ ಆಗೋದು, ಎಲ್ಲೋ ಚಂಡಮಾರುತ ಆದರೆ ಇನ್ನೆಲ್ಲೋ ಯಾವುದೋ ಪ್ರದೇಶಕ್ಕೆ, ರಾಜ್ಯಕ್ಕೆ ಇವತ್ತಿನ ದಿನ ಹಾನಿ ಆಗ್ತಕ್ಕಂತಹದ್ದು. ಹಾಗಾಗಿ ಇಡೀ ಒಟ್ಟಾರೆ ಪ್ರಪಂಚ ಏನಾಗಿದೆ ಅಂದ್ರೆ ಸಂತಪ್ತ ಆಗಿದೆ. ಮೂರು ರೀತಿಯಾದ ತಾಪಗಳಿಂದ ಇವತ್ತಿನ ದಿನ ಸಮಗ್ರ ಪ್ರಪಂಚವೇ ಇವತ್ತಿನ ದಿನ ಸಂತಪ್ತ ಆಗಿದೆ. ಇಂಥ ಸಂತಪ್ತ, ಇಂಥ ಮೂರು ರೀತಿಯಾದ ತಾಪಗಳನ್ನ ಪರಿಹಾರ ಮಾಡಲಿಕ್ಕೆ ಯಾರಿಗೆ ಸಾಮರ್ಥ್ಯ ಇದೆ? ಪರಮಾತ್ಮ ಅಷ್ಟೇ ಅಲ್ಲ, ಲಕ್ಷ್ಮೀದೇವಿ, ಮುಖ್ಯ ಪ್ರಾಣ ದೇವರು ರಾಘವೇಂದ್ರ ತೀರ್ಥರಲ್ಲಿಯೂ ಕೂಡ ಈ ಮೂರು ರೀತಿಯಾದ ತಾಪಗಳನ್ನ ಪರಿಹಾರ ಮಾಡಲಿಕ್ಕೆ ಅವರಿಗೆ ಸಾಮರ್ಥ್ಯ ಇದೆ ಅನ್ನೋದನ್ನ ವರ್ಣನೆ ಮಾಡ್ತಾರೆ. ರಾಯರಲ್ಲಿ ಸಾಮರ್ಥ್ಯ ಇದೆ ಅನ್ನೋ ಶಬ್ದದ ಅರ್ಥ ಯದ್ಯದ್ವಿಭೂತಿ ಮತ್ತತ್ವಂ ಶ್ರೀಮದೂರ್ಜಿತಮೇವವ ತತ್ತದೇವಾವಗಚ್ಚತ್ವಂ ಮಮ ತೇಜೋಂಶ ಸಂಭವಂ ಅನ್ನೋ ಕೃಷ್ಣ ಪರಮಾತ್ಮನ ಮಾತಿನಂತೆ ಭಗವಂತನ ಒಂದು ಅತ್ಯದ್ಭುತವಾದ ದಿವ್ಯವಾದ ವಿಭೂತಿ ರೂಪ ಈ ರಾಘವೇಂದ್ರ ತೀರ್ಥರಲ್ಲಿ ಇರುವ ಕಾರಣದಿಂದಲೇ ಇವತ್ತಿನ ದಿನ ಅವರಿಗೆ ಆ ತಾಪತ್ರಯಗಳನ್ನು ಪರಿಹಾರ ಮಾಡತಕ್ಕಂತಹ ಸಾಮರ್ಥ್ಯ ಪರಮಾತ್ಮನ ಸನ್ನಿಧಾನದಿಂದ ಅವರಿಗೆ ಒದಗಿ ಬಂದಿದೆ. ಹಾಗಾಗಿ ಊಷ್ಮಹರ್ತ್ರೇ ನಮಃ, ಪ್ರಪಂಚಕ್ಕೊದಗಿದ ಏನೇ ಕಷ್ಟಗಳಿರಲಿ ಆ ಎಲ್ಲ ಕಷ್ಟಗಳೂ ಕೂಡ ತನ್ನದೇ ಕಷ್ಟ ಅನ್ನುವ ಭಾವನೆಯಿಂದ ಇವತ್ತಿನ ದಿನ ಈ ಪ್ರಪಂಚವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ರೆ ರಾಯರು ಕರುಣಾ ಸಮುದ್ರರು ಅಂತ ಹೇಳಲಿಕ್ಕೆ ಇದಕ್ಕಿಂತ ಏನಾದ್ರೂ ಕೂಡ ನಮಗೆ ದೃಷ್ಟಾಂತ ಬೇಕಾ ಇವತ್ತಿನ ದಿನ ಪ್ರಪಂಚದಲ್ಲಿ? ಹಾಗಾಗಿ ನಾವೆಲ್ಲರೂ ಕೂಡ ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಎಲ್ಲರೂ ಕೂಡ ಇವತ್ತಿನ ದಿನ ಜೀವನದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಸುಖವಾಗಿಯೇ ಇರಲಿ ಅಂತ ಪ್ರಾರ್ಥನೆಯನ್ನ ಮಾಡಬೇಕು. ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಈ ಪ್ರಪಂಚದಲ್ಲಿರ್ತಕ್ಕಂತಹ ಯಾವೊಬ್ಬ ವ್ಯಕ್ತಿಯೂ ಕೂಡ ದುಃಖ ಭಾಗಿ ಆಗ್ಬಾರ್ದು. ಹಾಗಾದ್ರೆ ದುಃಖ ಭಾಗಿ ಆಗಬಾರದು ಅಂತ ಹೇಳಿದ್ರೆ ಇಂಥ ದುಃಖ ಪರಿಹಾರಕರಾದ ಯಾವ ಈ ರಾಘವೇಂದ್ರ ತೀರ್ಥರು ಇದ್ದಾರೆ, ಇಂಥ ರಾಘವೇಂದ್ರ ತೀರ್ಥರನ್ನ ನಾವು ಆಶ್ರಯಿಸಿದೆವು ಅಂತಾದರೆ ನಮ್ಮ ದುಃಖಗಳೂ ಕೂಡ ನಿವಾರಣೆ ಆಗತ್ತೆ. ಅಷ್ಟೇ ಅಲ್ಲ, ಪ್ರಪಂಚಕ್ಕೆ ಒದಗಿದ ಯಾವ ಗಂಡಾಂತರಗಳು ಇದ್ದಾವೆ ಆ ಎಲ್ಲ ಗಂಡಾಂತರಗಳು ಕೂಡ ಅನಾಯಾಸವಾಗಿ ಪರಿಹಾರ ಆಗತ್ತೆ ಅನ್ನೋದರ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ಈ ಮೂರು ರೀತಿಯಾದ ತಾಪಗಳ ಬಗ್ಗೆ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಅನೇಕ ರೀತಿಯಾಗಿ ಚಿಂತನೆಯನ್ನ ಮಾಡಿದ್ದಾರೆ. ಅಂಥ ತಾಪತ್ರಯ ಪರಿಹಾರಕರಾದ ಯಾವ ಈ ರಾಘವೇಂದ್ರ ತೀರ್ಥರು ಇದ್ದಾರೆ, ಇವರಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ ಅನ್ನುವ ಭಾವನೆಯಿಂದ ಕೃಷ್ಣಾವಧೂತರು ಓಂ ಊಷ್ಮ ಹರ್ತ್ರೇ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ.